ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಮಾತೆಲ್ಲ ಮುಗಿದ ಮೇಲೆ ಧ್ವನಿಯೊಂದು ಕಾಡಿದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 5 ಇಂದಿನ ಸಂಚಿಕೆಯಲ್ಲಿ ಮಾನಸ ತ್ರಿಶೂಲ್ ಕಡೆ ನೋಡಿ, don't worry, ಮಗು ನೋಡ್ಕೊಳ್ಳೋಕೆ ಯಾರನ್ನಾದರೂ ಅರೇಂಜ್ ಮಾಡುತ್ತೇನೆ ಎಂದರು. ಮುಂದೆ ತ್ರಿಶೂಲ್, ಮಾಮ್, ಬೇರೆ ಯಾರನ್ನೋ ನನ್ನ ಮಗು ನೋಡ್ಕೊಳ್ಳೋಕ್ಕೆ ಕರೆಸುವ ಅವಶ್ಯಕತೆ ಇಲ್ಲ, ನಾನೇ ನೋಡ್ಕೋತೀನಿ ಎಂದು ಜಾಸ್ತಿ ಮಾತಾಡದೆ ಅಲ್ಲಿಂದ ಹೋಗ್ತಾನೆ. ಮಾನಸ ಅವನು ಓದೋ ಕಡೆನೇ ನೋಡುತ್ತಾ ಮನದಲ್ಲೇ, ಮಕ್ಕಳು ದೊಡ್ಡರಾಗುತ್ತಾ ಪ್ರೀತಿಸಿದವ್ರಿಗೆ ಜಾಸ್ತಿ ಬೆಲೆ ಕೊಡೋದು, ಆದರೆ ಎತ್ತು ಒತ್ತು ಬೆಳೆಸಿದವರು ಯಾರೂ ಅವರ ಕಣ್ಣಿಗೆ ಕಾಣಲ್ಲ ಎಂದು ಕಮಲ ಕಡೆ ತಿರುಗಿ ನೋಡಿ, ಮೈ ಮೇಲೆ ಪ್ರಜ್ಞೆ ಇಟ್ಕೊಂಡು ಕೆಲಸ ಮಾಡು, ಇದೇ ಲಾಸ್ಟ್ ಎಂದು ವಾರ್ನ್ ಮಾಡಿ ಅಲ್ಲಿಂದ ಹೋಗ್ತಾರೆ. ಭವಿಷ್ಯ ಮಗು ಹಿಡಿದು ಜಯ ಹತ್ರ, ಅಕ್ಕ ಈ ಮಗು ಇಷ್ಟು ಸಣ್ಣ ಇದೆ, ಇದಕ್ಕೆ ಏನು ಕೊಡಲ್ವಾ, ಬರೀ ಹಾಲು ಅಷ್ಟೇನಾ, ಸರಳಾಕೇನು ಕೊಡಲ್ವಾ ಎಂದಳು. ಜಯ, ಅದಿನ್ನೂ 8 ತಿಂಗಳ ಮಗು ಎಂದರೆ ಭವಿಷ್ಯ, ಅಯ್ಯೋ ಅಕ್ಕ, ಮಕ್ಕಳಿಗೆ 6 ತಿಂಗಳಿಗೆ ಬೇಳೆ ಅನ್ನ ಸ್ಮ್ಯಾಶ್ ಮಾಡಿ ಕೊಡ್ತಾರೆ, ಆಗಲೇ ಮಕ್ಕಳು ನಮ್ಮ ಊಟಕ್ಕೆ ಹೊಂದ್ಕೊಳ್ಳೋದು ಎಂದಳು. ಜಯ, ಇದೆಲ್ಲ ಹೇಗೆ ಗೊತ್ತು ನಿನಗೆ ಎಂದಳು. ಭವಿಷ್ಯ, ನಮ್ಮ ಅಕ್ಕನ ಪಾಪು ಇತ್ತು ಎಂದು ಕಣ್ ತುಂಬಿಕೊಂಡು, ಅಕ್ಕ ಮಾಡೋದೆಲ್ಲ ನೋಡಿದ್ದೀನಿ, ಅವಳು ಬ್ಯುಸಿ ಇದ್ದಾಗ ನಾನೇ ಮಾಡಿವೆ, ಹಾಗಾಗಿ ಮಕ್ಕಳ ಬಗ್ಗೆ ಗೊತ್ತು ಎಂದಳು. ಇದನ್ನೆಲ್ಲ ತ್ರಿಶೂಲ್ ಬಾಗಿಲ ಹೊರಗೆ ನಿಂತು ಕೇಳಿಸ್ಕೊಳ್ತಿದ್ದ. ಜಯ, ಹಾಗಾದರೆ ಮಗು ನೋಡ್ಕೊಳಕ್ಕೆ ಬರುತ್ತಾ ಎಂದಳು. ಭವಿಷ್ಯ ನಕ್ಕು ಹ್ಞೂ ಎಂದು, ಸರಿ ಬನ್ನಿ ಮಗುಗೆ ಸ್ನಾನ ಮಾಡಿಸೋಣ ಎಂದಳು. ಜಯ, ಮಗು ಸ್ನಾನ ಮಾಡಿಲ್ಲ ಅಂತ ಹೇಗೆ ಗೊತ್ತಾಯಿತು ಎಂದಳು. ಮಕ್ಕಳು ಹಾಲಿನ ಸ್ಮೆಲ್ ಹೊಡೆಯುತ್ತದೆ, ಕುಡಿಯುವಾಗ ಹಾಲು ಬಿದ್ದಿರತ್ತಲ್ಲ, ಹಾಗಾಗಿ ನೀವು ಡಿಪ್ ಬಾತ್ ಮಾಡಿದ್ರೆ ಹೋಗಲ್ಲ ಎಂದು ಸ್ವಲ್ಪ ನೀರಾಕಿ ನಾನು ಸ್ನಾನ ಮಾಡಿಸ್ತೇನೆ ಎಂದಳು. ಸ್ನಾನದ ಮನೆಗೆ ಹೋದಾಗ, ಅಕ್ಕ ಇವರಮ್ಮ ಎಲ್ಲಿ, ಅವರಿಗೆ ಹುಷಾರಿಲ್ವಾ ಇಲ್ಲ ಎಂದ ಹುಡುಗಿ ನೋಡಿ, ಶ್, ಈ ಮಗುಗೆ ಅಮ್ಮ ಇಲ್ಲ ಎಂದಳು. ಭವಿಷ್ಯ ಮಗು ಮುಖ ನೋಡಿ, ತಾಯಿ ಇಲ್ಲದ ಮಕ್ಕಳನ್ನು ಒಬ್ಬ ಅಪ್ಪ ಬೆಳೆಸೋದು ತುಂಬ ಕಷ್ಟ ಅಕ್ಕ ಎಂದು ಬೇಜಾರಿನಲ್ಲೇ, ಇನ್ನು ಮುಂದೆ ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ ಎಂದು ನೀರು ಬಿಸಿ ನೋಡಿದ್ಲು. ಜಯ ಅದನ್ನೆಲ್ಲ ನೋಡ್ತಿದ್ಲು. ಹೊರಗೆ ಬಾಗಿಲ ಕಂಡಿಯಲ್ಲಿ ತ್ರಿಶೂಲ್ ಕೂಡ ನೋಡ್ತಿದ್ದ. ಭವಿಷ್ಯ ತನ್ನ ದೋತ್ರ ಪ್ಯಾಂಟು ಮಂಡಿಯವರೆಗೂ ಎತ್ತಿ, ಅಕ್ಕ ಇಲ್ಲಿ ಕೂರಿಸ್ಕೊಳ್ತೇನೆ, ನೀವು ನೀರು ಹಾಕಿ ಎಂದಳು. ಜಯ ಜೋರಾಗಿ ನೀರಾಕಿದ್ದ ನೋಡಿ ನಿಧಾನಕ್ಕೆ ಹಾಕಿ ಉಸಿರು ಕಟ್ಟುತ್ತೆ ಎಂದಳು. ಮಗು ನಿಧಾನಕ್ಕೆ ಅಳ್ತಿದ್ರೆ ಯಾಕೋ ಪಾಪು ಅಳ್ಬಾರ್ದು, ಕಳ್ಳ ಬರ್ತಾನೆ ಎಂದು ಮಾತಾಡುತ್ತಲೇ ಸ್ನಾನ ಮಾಡಿಸಿ ಅಕ್ಕ ಇಟ್ಕೊಳ್ಳಿ ಎಂದು ಟವಲ್ ಸುತ್ತಿ ಕೊಟ್ಟ ಹುಡುಗಿ ತನ್ನ ಒತ್ತೆ ಹಾಕಿದ್ದ ಪ್ಯಾಂಟ್ ಹಿಡಿದು ನೀರನ್ನು ಹಿಂಡಿ ಹೊರತೆಗೆದು ಮಗುಗೆ ಪೌಡರ್ ಹಾಕಿ ಕಣ್ಣು ಕಪ್ಪಾಕಿ ದೃಷ್ಟಿ ತೆಗೆದು ಬಟ್ಟೆ ಹಾಕಿ ನೆತ್ತಿಗೆಲ್ಲ ಪೌಡರ್ ಹಾಕಿದ್ದನ್ನು ನೋಡಿದ ಹುಡುಗಿ ನೋಡಿ ಜಯ, ಇವಾಗಲೂ ನೆತ್ತಿಗೆ ಪೌಡರ್ ಹಾಕಬೇಕಾ ಎಂದಳು. ಭವಿಷ್ಯ, ಅಕ್ಕ ಶೀತ ಇಲ್ಲಿಂದಲೇ ಮಕ್ಕಳಿಗಾಗುತ್ತಂತೆ, ಅಕ್ಕ ಹಾಕೋರು ಎಂದು ಒರೆಸಿ, ಅಕ್ಕ ನನ್ನ ಬಟ್ಟೆ ಒದ್ದೆ ಆಗಿದೆ, ನಾನು ಬಟ್ಟೆ ಚೇಂಜ್ ಮಾಡ್ಕೊಂಡು ಬರ್ತೇನೆ, ನೀವು ನೋಡ್ಕೊಳ್ಳಿ, ಮಲ್ಕೊಂಡ್ರೆ ಮಲಗಿಸಿ ಎಂದು ಬರುತ್ತಿದ್ದ ಹುಡುಗಿ ನೋಡಿ ತನ್ನ ರೂಮ್ ಸೇರಿದ ತ್ರಿಶೂಲ್. ಭವಿಷ್ಯ ಮೆಟ್ಟಿಲಿಳಿದು ಹೋಗುತ್ತಿದ್ದ ಹುಡುಗಿ ನೋಡಿ ತಾನು ಫ್ರೆಶ್ ಆಗೋಕ್ಕೆ ಹೋಗ್ತಾನೆ. ಅಷ್ಟೊತ್ತಿಗೆ ಜಯ ಮಗು ತಂದು ತ್ರಿಶೂಲ್ ಕೈಗೆ ಕೊಟ್ಲು. ಇಲ್ಲಿಗೆ ಬಂದಾಗಿದ್ದನು ಮಗು ಇವತ್ತೇ ಎಷ್ಟು ಕ್ಲೀನ್ ಆಗಿದ್ದು ಆ್ಯಂಡ್ ಮುದ್ದಾಗಿ ರೆಡಿಯಾಗಿದ್ದು. ಇಷ್ಟು ದಿನ ಮಗು ಹಾಸ್ಪಿಟಲ್ನಲ್ಲಿತ್ತು, ಹಾಗಾಗಿ ಇದನ್ನು ಹೇಗೆ ಕೇರ್ ಮಾಡ್ತಾರೆ ಎಂದು ತ್ರಿಶೂಲ್ಗೆ ಒಂದಿಷ್ಟು ಗೊತ್ತಿಲ್ಲ. ತ್ರಿಶೂಲ್ ಮನದಲ್ಲೇ ಏನೋ ಯೋಚಿಸ್ತಾ. ಭವಿಷ್ಯ ಬಟ್ಟೆ ಬದಲಿಸಿ ಮತ್ತೆ ಬಂದ್ಲು. ಬೇಕೆಂದೇ ಮಗು ಹಿಡಿದು ಹಾಲ್ನಲ್ಲಿ ಕೂತಿದ್ದ ತ್ರಿಶೂಲ್. ಅವಳು ಓಪನ್ ಕಿಚನ್ನಲ್ಲಿ ಕೆಲಸ ಮಾಡೋದು ಎಲ್ಲ ನೀಟಾಗಿ ಕಾಣೋದು, ಈಗೆಲ್ಲ ಕೆಲಸ ಮಾಡ್ತಾಳೆ ಎಂದು ನೋಡುತ್ತಾ ಕೂತಿದ್ದ ಮಗುನ ತಿರುಗುವ ಸೈಕಲ್ಗೆ ಹಾಕೊಂಡು. ಜಯ ಅಡಿಗೆಗೆ ಸಹಾಯ ಮಾಡುತ್ತೇನೆ ಎಂದು ಬಂದವಳನ್ನ ಭವಿಷ್ಯ, ಅಕ್ಕ ಮಗುಗೆ ಹಸ್ವಾಗಿರುತ್ತೆ, ಏನಾದರೂ ತಿನ್ನೋ ಕೊಡಿ ಎಂದಳು. ಜಯ, ಅದು ಸರಿ ಇದೆಲ್ಲ ತಂದಿದ್ದಾರೆ ಎಂದು ಫ್ರಿಜ್ನಲ್ಲಿದ್ದನ್ನು ತೋರಿಸಿದ್ಲು. ಅದರಲ್ಲಿ ಸೆರೆಲಾಕಿದೆಯಲ್ಲ, ಯಾಕೆ ಕೊಟ್ಟಿಲ್ಲ ಎಂದು ತಾನೇ ಹದವಾಗಿ ಅದನ್ನು ಮಾಡಿ ತಿನ್ನಿಸ್ತೀಯಕ್ಕ ಎಂದಳು. ಜಯ ಹ್ಞೂ ಎಂದು ತಂದವಳು ಮಗು ಎಡೆ ಗುಕ್ಕಿಗೆ ಮುಖ ಎಲ್ಲ ಮಾಡ್ಕೊಂಡಿತ್ತು. ತ್ರಿಶೂಲ್ ಕೂಡ ತಿನ್ನಿಸುವಲ್ಲಿ ಸೋತ. ಜಯ ಕೊನೆಗೆ ಭವಿಷ್ಯ ಪಾಪು ತಿಂತಿಲ್ಲ ಎಂದಳು. ಭವಿಷ್ಯ ತಾನೇ ಕೈ ತೊಳೆದು ಬಂದವಳು ಸೆರೆಲಾಕ್ ಹಿಡಿದು ಬಂದ್ಲು. ತ್ರಿಶೂಲ್ ಮಗುನ ಹಿಡ್ಕೊಂಡು ಟಿಶ್ಯೂಯಿಂದ ಬಾಯೆಲ್ಲ ಒರೆಸ್ತಿದ್ದ. ಭವಿಷ್ಯ, ಸರ್ ಪಾಪುನ ಕೊಡಿ ಎಂದು ಬಾ ಪಾಪು ಎಂದು ಹೊರ ಕರ್ಕೊಂಡೋಗಿ ಆಟ ಆಡಿಸ್ಕೊಂಡು ಮಗುಗೆ ಊಟ ತಿನ್ನಿಸಿದ್ಲು. ಮರ ಗಿಡ ಅಲ್ಲೇ ಇದ್ದ ಹೂವೆಲ್ಲ ಮುಟ್ಟಿಸಿ ನಗಿಸ್ತಿದ್ದ ಹುಡುಗಿ ನೋಡುತ್ತಾ ನಿಂತಿದ್ದ ತ್ರಿಶೂಲ್ ಮನದಲ್ಲೇ ನನ್ನ ನಿರ್ಧಾರ ಸರಿ ಇದೆ ಎಂದು ಮೇಲೋದ. ಮಾನಸ ಕೂಡ ಇವಳನ್ನ ನೋಡಿದ್ಲು. ಭವಿಷ್ಯ ಅಡುಗೆ ಮಾಡಿ ಹೋಗುತ್ತಿದ್ದಾಳೆ. ಮಗು ಅವತ್ತು ಹೊಟ್ಟೆ ತುಂಬ ಊಟ ಮಾಡಿ ಚೆನ್ನಾಗಿ ನಿದ್ದೆ ಮಾಡಿತು. ತ್ರಿಶೂಲ್ ಹೇಗಾದರೂ ಮಾಡಿ ಈ ಹುಡುಗಿ ಹತ್ರ ಮಾತಾಡಬೇಕು ಎಂದು ಕೆಳಗೆ ಊಟಕ್ಕೆ ಬಂದ. ಅಲ್ಲಿ ಮತ್ತದೇ ಕಮಲ ಬಂದು ಊಟಕ್ಕೆ ಬಡಿಸಿದ್ಲು. ತ್ರಿಶೂಲ್ ಬೇಗ ಊಟಕ್ಕೆ ಬಂದಿದ್ದೀನಿ, ಆ ಹುಡುಗಿ ಎಲ್ಲೋಯ್ತು ಎಂದು ಯೋಚಿಸಿ ತಾನೇ ಕೇಳ್ದ, ಆ ಹುಡುಗಿ ಎಲ್ಲಿ ಎಂದು. ಕಮಲ ಭವಿಷ್ಯನ ಸರ್ ಎಂದಳು. ಅಂದರೆ ಆ ಹುಡುಗಿ ಹೆಸರು ಭವಿಷ್ಯ ಅಂತನಾ ಎಂದ್ಕೊಂಡು ಹ್ಞೂ ಎಂದ ಕತ್ತಾಡ್ಸಿ. ಕಮಲ ಅವರು ಆಗಲೇ ಮನೆಗೋದ್ರು ಎಂದಳು. ತ್ರಿಶೂಲ್ ಅವಳು ಈಗ ಸಂಜೆ ಅಲ್ವಾ ಬಂದಿದ್ದು, ಅವಳಿಗೇನು ಸ್ಪೆಷಲ್ ಎಂದ. ಅಷ್ಟೊತ್ತಿಗೆ ಮಾನಸ್ ಅವರು ಬಂದು ಅವಳು ಈ ಮನೆ ಕೆಲಸದವಳಲ್ಲ ತ್ರಿಶೂಲ್, ಆ ಹುಡುಗಿ ನಮ್ಮದೇ ಟೆಕ್ಸ್ಟೈಲ್ನಲ್ಲಿ ಕೆಲಸ ಮಾಡೋದು. ಬಟ್ ಹುಡುಗಿ ಚೆನ್ನಾಗಿ ಅಡುಗೆ ಮಾಡುತ್ತೆ ಅಂತ ನಿಮ್ಮ ಡ್ಯಾಡ್ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು, ಅದಕ್ಕೆ ಆ ಹುಡುಗಿ ಸಂಜೆ ಅಡುಗೆ ಮಾಡಿ ಹೋಗ್ತಾಳೆ ಎಂದರು. ಮಾನಸ್ ಅವರ ಮಾತು ಕೇಳಿದ ತ್ರಿಶೂಲ್ ಮತ್ತೇನು ಮಾತಾಡದೆ ಊಟ ಮುಗಿಸಿ ಹೋಗುತ್ತಾನೆ ತನ್ನ ರೂಮ್ಗೆ. ಅಲ್ಲಿ ಹೋಗಿ ಮಲಗಿದ್ದ ಮಗು ನೋಡಿ ಮುತ್ತಿಟ್ಟು ಗುಡ್ ನೈಟ್ ಪಾಪು ಎಂದು ಮಲಗ್ದ. ಅರ್ಧ ರಾತ್ರಿಯಲ್ಲಿ ಮಗು ಅಳ್ತಿತ್ತು. ಹೊಟ್ಟೆ ಹಸಿವಿತ್ತೋ ಏನೋ, ಮಗು ಅಳುವಿನ ಶಬ್ದಕ್ಕೆ ಹೊರಗೆ ಬಂದ ಮಾನಸ, ಏನಾಯಿತು ತ್ರಿಶೂಲ್ ಎಂದರು. ತ್ರಿಶೂಲ್, ಅದು ಮಗು ಯಾಕೋ ಅಳ್ತಿದೆ ಎಂದ. ಜಯ ಎಲ್ಲಿ ಎಂದರು. ಅದು ಅವ್ರಿಗೆ ಯಾಕೋ ಹುಷಾರಿಲ್ಲ, ಅದಕ್ಕೆ ರೆಸ್ಟ್ ಮಾಡೋಕ್ಕೆ ಕಳಿಸ್ದೆ ಎಂದ. ಮಾನಸ ತಾನು ಮಕ್ಕಳೆತ್ತಿದ್ರು ಅವರು ಕೂಡ ಕೆಲಸದವ್ರಿಗೆ ಕೊಟ್ಟು ಮಲಗಿಸ್ತಿದ್ರಿಂದ ಅಷ್ಟಾಗಿ ಗೊತ್ತಾಗಲಿಲ್ಲ. ಕೊನೆಗೆ ಅವರೇ ಹೊಟ್ಟೆ ಹಸ್ತಿರ್ಬೇಕು, ಇರು ಹಾಲು ತರ್ತೀನಿ ಎಂದು ಹಾಲು ಕಾಯಿಸ್ಕೊಂಡು ಬಂದು ತಾವೇ ಕುಡಿಸಿದ್ರು. ಆಗ ಹಾಲು ಕುಡಿದು ಮಗು ಮಲಗಿತ್ತು. ಮಾನಸ, ಯಾರಾದರೂ ನರ್ಸ್ ಅಥವಾ ಕೇರ್ ಟೇಕರ್ ಅಪಾಯಿಂಟ್ ಮಾಡಿದರೆ ಆಯಿತು, ನಾಳೆ ಬಿಡು ಎಂದರು. 2 ತಿಂಗಳು ಆಯಾ ನೋಡ್ಕೊಂಡಿದ್ದು ನೋಡಿಲ್ವಾ, ಇನ್ನು ಯಾರನ್ನೂ ನಾನು ನಂಬಲ್ಲ, ನಾನೇ ಏನಾದರೂ ಮಾಡ್ತೀನಿ ಬಿಡಿ, you don't worry ಎಂದ ತ್ರಿಶೂಲ್ ತನ್ನ ರೂಮ್ಗೋಗಿ ಬಾಗ್ಲಾಕ್ತ. ಮಾನಸ್ ಅವರು ಅದನ್ನು ನೋಡಿ ನಿಟ್ಟುಸಿರು ಬಿಟ್ಟು, ಯಾವಾಗ ಸರಿಯಾಗ್ತಾನೋ ಗೊತ್ತಿಲ್ಲ, ಅಪ್ಪ ಮಕ್ಕಳಿಬ್ಬರ ಮಧ್ಯೆ ಮಾತಿಲ್ಲ, ಕತೆ ಇಲ್ಲ, ಇನ್ನು ಎಷ್ಟು ವರ್ಷ ಹೀಗೆ ಮುಂದುವರಿಯುತ್ತೋ ಎಂದು ತಾವು ತಮ್ಮ ರೂಮ್ ಸೇರಿದರು. ತ್ರಿಶೂಲ್ ಮಾತ್ರ ನಾಳೆ ಹೇಗಾದರೂ ಮಾಡಿ ಆ ಹುಡುಗಿ ಬಳಿ ಮಾತಾಡಬೇಕು ಎಂದು ಮಲಗ್ದ. ಬೆಳಗ್ಗೆ ಬೇಗ ಎದ್ದವನಿಗೆ ಗುರು ನೆನಪಾಗಿ ಭವಿಷ್ಯ ಬಗ್ಗೆ ತಿಳಿಯಲು ಇವನೇ ಸರಿ ಎಂದು ಕರೆದ. ಗುರು ಬಂದ. ಅದು ಆ ಹುಡುಗಿ ಭವಿಷ್ಯ ಹೇಗೆ ಎಂದು ಕೇಳ್ದ. ತ್ರಿಶೂಲ್ ಗುರು ಬಳಿ ಭವಿಷ್ಯ ಬಗ್ಗೆ ಕೇಳಿದ್ ನೋಡಿ ತುಸು ಗೊಂದಲ ಆದರೂ, ಆ ಹುಡುಗಿ ತುಂಬ ಒಳ್ಳೆ ಹುಡುಗಿ ಸರ್, ಎಲ್ಲರ ಜೊತೆ ಚೆನ್ನಾಗಿ ಮಾತಾಡುತ್ತೆ, ಬೇಗ ಹಚ್ಕೊಳ್ಳುತ್ತೆ, ಚೆನ್ನಾಗಿ ಕೆಲಸ ಮಾಡುತ್ತೆ, ಇಲ್ಲಿಗೆ ಬಂದಿದ್ದು ಒಂದು ಆಕ್ಸಿಡೆಂಟ್ನಲ್ಲಿ ಎಂದು ಭವಿಷ್ಯ ಅಲ್ಲಿಗೆ ಬಂದಿದ್ದ ರೀತಿನ ಹೇಳ್ದ. ತ್ರಿಶೂಲ್, ಸರಿ ನೀನಿನ್ನ ಹೊರಡು, ನಾನು ಈ ವಿಷಯ ಕೇಳಿದ್ದು ಇಲ್ಲೇ ಬಿಟ್ಟೋಗು ಎಂದು ಕನ್ನಡಿ ಮುಂದೆ ತಲೆ ಬಾಚ್ಕೊಂಡು ವಾಚ್ ಕಟ್ಟಿ ಜಯ ಎಂದು ಕರೆದ. ಜಯ ಸರ್ ಎಂದಳು. ಮಗು ಹುಷಾರು, ಮಲಗಿದೆ, ಹೊರಗೆ ಸ್ವಲ್ಪ ಕೆಲಸ ಇದೆ ಎಂದು ಹೋಗ್ತಾನೆ. ಗುರು ಜಯ ಬಳಿ, ಸರ್ ಇವತ್ತು ಭವಿಷ್ಯ ಬಗ್ಗೆ ವಿಚಾರಿಸಿದ್ರು ಎಂದ ಗುರು ಜಯ ಬಳಿ. ಜಯ ನಿಧಾನಕ್ಕೆ ಹೌದಾ, ಏನಕ್ಕಂತೆ ಎಂದು ಮಗುವಿನ ಬಟ್ಟೆನ ಎತ್ತಿರ್ತಿದ್ಲು. ಗುರು ಅದೆಲ್ಲ ಗೊತ್ತಿಲ್ಲ ಎಂದು ಸುಮ್ಮನಾದ. ಭವಿಷ್ಯ ಎಂದಿನಂತೆ ತನ್ನ ಕೆಲಸಕ್ಕೆ ಹೋಗ್ತಾಳೆ. ಆದರೆ ಅಲ್ಲಿ ಖುದ್ದು ಮ್ಯಾನೇಜರ್ ಬಂದು ನಿನ್ನ ಕೆಲಸದಿಂದ ತೆಗ್ದಿದ್ದೀವಿ ಎಂದರು. ಆ ಮಾತು ಕೇಳಿದ ಭವಿಷ್ಯ ಶಾಕ್ನಲ್ಲಿ, ಯಾಕೆ ಸರ್, ನನ್ನಿಂದ ಏನಾದರೂ ಮಿಸ್ಟೇಕ್ ಆಯ್ತಾ ಎಂದಳು. ಮ್ಯಾನೇಜರ್, ಇಲ್ಲಮ್ಮ, ತ್ರಿಶೂಲ್ ಸರ್ ನಿಮ್ಮನ್ನು ಕೆಲಸದಿಂದ ತೆಗೆದಾಕಿ ಎಂದಿದ್ದಾರೆ ಎಂದ. ಆ ಮಾತು ಕೇಳಿದ ಭವಿಷ್ಯ, ಏನು ಆ ಸರ್ ನನ್ನ ಕೆಲಸದಿಂದ ತೆಗೀರಿ ಅಂದ್ರ ಎಂದು ಇನ್ನಷ್ಟು ಶಾಕ್ನಲ್ಲೇ ನಿಂತಿದ್ದು. ಎಂದಿನಂತೆ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.